ವಿಶ್ವವಿಖ್ಯಾತ Beluru ಶ್ರೀ ಚೆನ್ನಕೇಶವ ದೇವಾಲಯದ ಅಕ್ಕಪಕ್ಕದ ರಸ್ತೆ ಬದಿಗಳಲ್ಲಿ ಸಂತೆ ನಿರ್ಮಾಣ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆಯಾಗ್ತಿದ್ರೂ ಸಮಸ್ಯೆ ಬಗೆಹರಿಸಬೇಕಾದ ಪುರಸಭಾ ಅಧಿಕಾರಿಗಳು ನಿದ್ರೆಗೆ ಜಾರಿರುವುದು ದುರಂತಕಾರಿ ವಿಚಾರ ಎಂದು Beluru ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಆಕ್ರೋಶ ವ್ಯಕ್ತಪಡಿಸಿದರು. ಶ್ರೀ ಚೆನ್ನಕೇಶವ ದೇವಾಲಯದ ಬಳಿ ವೀಕ್ಷಣೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಪ್ರತಿದಿನ Beluru ಶ್ರೀ ಚೆನ್ನಕೇಶವ ದೇವಾಲಯಕ್ಕೆ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಿಂದ ಪ್ರವಾಸಿಗರು ಬರ್ತಿದ್ದು, ಬರುವಂತ ಪ್ರವಾಸಿಗರು ಇಲ್ಲಿನ ಅವ್ಯವಸ್ಥೆ ಕಂಡು ಆಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಲ್ಲದೆ ಇದೇ ರಸ್ತೆಯಲ್ಲಿ ನಾಲ್ಕೈದು ಶಾಲೆಗಳಿದ್ದು ಶಾಲಾ ಮಕ್ಕಳು ತಿರುಗಾಡುವ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳು ಸಂಭವಿಸಿದ್ರೆ ಯಾರು ಹೊಣೆ? ಏನಾದರೂ ಅನಾಹುತ ಸಂಭವಿಸಿದಾಗ ಎಚ್ಚೆತ್ತುಕೊಳ್ಳುವ ಅಧಿಕಾರಿಗಳು ಅನಾಹುತ ಸಂಭವಿಸುವ ಮೊದಲು ಎಚ್ಚೆತ್ತುಕೊಳ್ಳಬೇಕಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಇವತ್ತು ನೋಡ್ತಾ ಇದ್ದೀರಾ, ಏನು ಇಪ್ಪತ್ತ್ಮೂರು ವಾರ್ಡು ಪುರಸಭೆಯ ಸದಸ್ಯರ ನೇತೃತ್ವದಲ್ಲಿ ನಡೀತಾ ಇದೆ ನೋಡಿ ಸಂತೆ. ಇಲ್ಲಿ ವಿಶ್ವವಿಖ್ಯಾತ Beluru ದೇವಸ್ಥಾನ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಈ ಕಡೆ ಇದೆ, ಈ ಕಡೆ ಸಂತೆ ಮಾಡ್ತಾಯಿದ್ದಾರೆ ನೋಡಿ. ಪ್ರವಾಸಿಗರು ವೆಹಿಕಲ್ಗಳನ್ನ ಎಲ್ಲಿ ಸೇರಂತ ತಾವು ನೋಡ್ಬೇಕಾಗ್ತದೆ. ಇಲ್ಲಿ ಬಂದಂಥ ಪ್ರವಾಸಿಗರಿಗೆ ಎಷ್ಟು ತೊಂದರೆ ಆಗ್ತಾದೆ, ಇಲ್ಲಿನ ಪುರಸಭೆಯ ಮುಖ್ಯಾಧಿಕಾರಿ ಮತ್ತು ಹೆಲ್ತ್ ಇನ್ಸ್ಪೆಕ್ಟ್ರು ಏನು ಕೆಲಸ ಮಾಡ್ತಾರೆ ಅಂತ ಇವಾಗಲೂ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂದರೆ ಇಲ್ಲಿನ ಈ ದೇಶ ವಿದೇಶಗಳಿಂದ ಈ ಒಂದು ಊರಿಗೆ ಪ್ರವಾಸಿಗರು ಬರ್ತಾರೆ. ಈ ಚಿತ್ರಣಗಳನ್ನ ನೋಡಿ ನಮ್ಮನ್ನು ಹಾಡ್ಕೊಳ್ಳುವಂಥ ಕೆಲಸನ ಇವತ್ತು ಪುರಸಭೆ ಮಾಡ್ತಾಯಿದೆ. ಏನಪ್ಪ ಹೇಳ್ತೀನಿ ಅಂದರೆ ಪುರಸಭೆ ಮುಖ್ಯಾಧಿಕಾರಿ ಇದಾರೋ ಇಲ್ಲೋ ಗೊತ್ತಿಲ್ಲ, ಹೆಲ್ತ್ ಇನ್ಸ್ಪೆಕ್ಟ್ರು ಏನು ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಕೇಳೋಣ ನಾವು ಕೇಳಿದ್ರೆ ಹೇಳ್ತಾರೆ ಇಲ್ಲಿ ಏನು ಅವ್ರ ಹತ್ರ ಏನು ಹಣಕಾಸಿನ ವ್ಯವಹಾರ ಮಾಡ್ಕೊಂಡು ನನಗಂತೂ ಕಾಣ್ತಿಲ್ಲ. ಯಾಕಂದ್ರೆ ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಈ ಮಟ್ಟಕ್ಕೆ ನಡೀತಿದೆ ಅಂದರೆ ಓಡಾಡೋಕ್ಕೆ ದಾರಿನೇ ಇಲ್ಲ ಅಂದರೆ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅಂತ ಇವತ್ತವರೆಗೂ ಪುರಸಭೆ ಗೊತ್ತಾಗ್ತಿಲ್ಲ ನನಗೆ. ಏನು ಇಪ್ಪತ್ತ್ಮೂರು ವಾರ್ಡ್ ಜನ ನಮ್ಮ ಸದಸ್ಯರುಗಳೇನು ಕಣ್ಮುಚ್ಚೆ ಕೂತಿಯಾರ ಅಂತ ಗೊತ್ತಿಲ್ಲ. ಅಧ್ಯಕ್ಷರು ಪಕ್ಕದ ವಾರ್ಡೆ, ಅಧ್ಯಕ್ಷರದ್ದು ಪಕ್ಕದ ವಾರ್ಡ್. ಆದರೆ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ ಇಲ್ಲಿ? ಒಬ್ಬ ಪುರಸಭೆ ಇಪ್ಪತ್ತ್ಮೂರು ವಾರ್ಡ್ ಅಧ್ಯಕ್ಷರುಗಳು ಏನು ಮಾಡ್ತಿದ್ದಾರೆ? ಏನು ಇದೇನು ಕಣ್ಣಿಗೆ ಕಾಣ್ತಿಲ್ಲ ಅವರಿಗೆ? ಹೋಗ್ಬಿಟ್ಟು ಚೇಂಬರ್ ಕೂತ್ಕೊಂಡು ಎದ್ದು ಬರೋದು ಅವ್ರ ಕೆಲಸ ಅಲ್ಲ. ಏನು ನಡೀತಾ ಇದೆ? ವಿಶ್ವವಿಖ್ಯಾತ ಆದಂಥ ಇಡೀ ದೇಶಕ್ಕೆ ಒಂದು ಪ್ರಸಿದ್ಧ ದೇವಸ್ಥಾನದ ಎದುರುಗಡೆ ಈ ಥರ ಸಂತೆ ಹಾಕೊಂಡು ಈ ಕಡೆ ವೆಹಿಕಲ್ ಹಾಕೊಂಡು ಹೋಗ್ತಾ ಇದ್ರೆ ಜನಗಳಿಗೆ ಏನು ಅನ್ಸುತ್ತೆ? ದಯಮಾಡಿ ನಾನು ಈ ಕೂಡಲೇ ಏನು ಮುಖ್ಯಾಧಿಕಾರಿ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಎದುರಾಕಿ ಈ ಕೂಡಲೇ ಎತ್ತೆಸ್ಕೊಂಡು ಬರ್ಬೇಕು ಇಲ್ಲಿಗೆ. ಬರಲಿಲ್ಲ ಅಂದರೆ ಮುಂದಿನ ವಾರದಿಂದ ಏನು ಇಲ್ಲಿ ಸಂತೆ ಹಾಕ್ತಿದ್ದಾರೆ, ಇಲ್ಲಿ ವೆಹಿಕಲ್ ನಿಲ್ಲಿಸ್ತಾರೆ, ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರಿಂದ ಕರ್ನಾಟಕ ರಕ್ಷಣೆಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಪುರಸಭೆ ಮುಂದೆನೇ ಹೋರಾಟ ಆಗುತ್ತೆ. ಯಾಕೆ ಏನು ನಿಮ್ಮ ಕೆಲಸ ಏನು? ಪುರಸಭೆಯವ್ರ ಕೆಲಸ ಏನು ಹೇಳಿ ಹೋಗ್ಲಿ. ಏನು ಕುತ್ಕೊಂಡಲ್ಲಿ ಎದ್ದು ಎ ಸಿ ರೂಮಲ್ಲಿ ಎದ್ದೋಗೋ ನಿಮ್ಮ ಕೆಲಸನ? ಸಂತೆ ಅಂತಲೇ ಜಾಗ ಇದೆ ಅಲ್ಲಿ. ಇಲ್ಲಿ ಪ್ರವಾಸಿಗರು ಏನಾಗಬೇಕು? ಬಂದಂಥ ಜನಗಳು ವೆಹಿಕಲ್ ತಿರುಗಾಡೋಕ್ಕೆ ವ್ಯವಸ್ಥೆ ಏನಾಗಬೇಕು ಇಲ್ಲಿ? ಈ ಶಾಲಾ ಮಕ್ಕಳುಗಳು ನಾಲ್ಕೈದು ಸ್ಕೂಲ್ಗಳಿದ್ದಾವೆ ಇಲ್ಲಿ. ನಾಳೆ ಈಗ ಸಂಜೆ ಸ್ಕೂಲ್ ಬಿಡುತ್ತಿಲ್ಲ, ವೆಹಿಕಲ್ ಓಡಾಡ್ತವೆ. ನಾಳೆ ಆಕ್ಸಿಡೆಂಟ್ ಆಯಿತು, ಯಾರೋ ಹೆಚ್ಚು ಕಡಿಮೆ ಆಯಿತು, ಜವಾಬ್ದಾರಿ ಯಾರು ಇದಕ್ಕೆ? ಮುಖ್ಯಾಧಿಕಾರಿ ಯಾರಿದ್ದಾರೆ ಈ ಕೂಡಲೇ ಇಲ್ಲಿ ಬರಬೇಕು, ಸ್ಥಳ ಪರಿಶೀಲನೆ ಮಾಡಬೇಕು, ಸಂತೆನ ಮತ್ತು ವೆಹಿಕಲ್ಗಳನ್ನ ಇಲ್ಲ ತೆರವುಗೊಳಿಸ್ಬೇಕು. ಇಲ್ಲ ಅಂದರೆ ದೊಡ್ಡ ಮಟ್ಟದ ಹೋರಾಟ ಮಾಡೋಕೆ ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.